ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ರಮ್ಯಾ. ಇವತ್ತಿನ ವಿಡಿಯೋದಲ್ಲಿ ತುಳಸಿ ಹಬ್ಬನ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀವಿ. ಹಾಗೆ ಊಟಕ್ಕೆ ಅಂತೇಳಿ ಇವತ್ತು ಅಕ್ಕಿ ಪಾಯಸ ಮಾಡಿ, ಹಾಗೆ ವಡೆ ಮಾಡಿ, ಸ್ವಲ್ಪ ಕಾಯಿಯನ್ನ ಅಂತ ಹೇಳ್ತೀವಿ ನಾವು, ಅದನ್ನು ಮಾಡ್ಕೊಂಡಿದ್ವಿ. ಇದನ್ನೆಲ್ಲ ಯಾವ ರೀತಿ ಮಾಡಿದೆ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ. ದಯವಿಟ್ಟು ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವಾಗ ನಾವು ತುಳಸಿ ಪೂಜೆ ಮಾಡಬೇಕು ಅಂತೇಳಿ ಇವಾಗ ಸ್ವಲ್ಪ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ತುಳಸಿ ಹಬ್ಬನ ಯಾರು ಬೇಕಾದರೂ ಮಾಡ್ಬೋದು. ಮದುವೆ ಆಗಿರೋರು, ಮದುವೆ ಆಗಿಲ್ಲದೆ ಇರೋರು ಕೂಡ ಮಾಡ್ಬೋದು. ಮದುವೆ ಆಗದೇ ಇರೋರು ಈ ಪೂಜೆನ ಉಪವಾಸ ಇದ್ದು ಮಾಡೋದ್ರಿಂದ ಒಳ್ಳೆ ಗಂಡ ಸಿಗ್ತಾನೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗೆ ಮದುವೆ ಆಗಿರೋ ಮುತ್ತೈದೆಯರು ಈ ಪೂಜೆನ ಮಾಡೋದ್ರಿಂದ ಅವರಿಗೆ ಸುಮಂಗಲಿತನ ಹೆಚ್ಚಾಗುತ್ತೆ ಅಂತ ಕೂಡ ಹೇಳ್ಬೋದು. ತುಳಸಿ ಹಬ್ಬನ ಸಂಜೆ ಟೈಮ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ತುಳಸಿ ದೇವಿ ಲಕ್ಷ್ಮೀ ಸ್ವರೂಪ ಅಂತ ಕೂಡ ಕರೀತಾರೆ. ಹಾಗೆ ನಲ್ಲಿಕಾಯಿ ಗಿಡನ ಇಟ್ಟು ಪೂಜೆ ಮಾಡ್ತಾರೆ. ನಲ್ಲಿಕಾಯಿ ಗಿಡನ ವಿಷ್ಣು ಸ್ವರೂಪ ಅಂತ ಕೂಡ ಕರೀತಾರೆ. ಸೊ ಇವೆರಡನ್ನೂ ನಾವು ಜೊತೆಯಲ್ಲಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಆದರೆ ನಲ್ಲಿಕಾಯಿ ಗಿಡ ಸಿಗಲಿಲ್ಲ ಅಂದರೆ ಏನು ಮಾಡೋದಕ್ಕಾಗಲ್ಲ. ಹಾಗಾಗಿ ನಾವು ತುಳಸಿ ದೇವಿಗೆ ನಾವು ಪೂಜೆ ಮಾಡ್ಕೊಳ್ಬೋದು. ಬೆಟ್ಟದ ನಲ್ಲಿಕಾಯಿಂದ ದೀಪನ ಬೆಳಗ್ಗೆ ಆರಾಧನೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ನಿಮಗೇನಾದರೂ ಬೆಟ್ಟದ ನೆಲ್ಲಿಕಾಯಿ ಗಿಡ ಸಿಕ್ತು ಅಂತ ಅಂದರೆ ಖಂಡಿತವಾಗ್ಲೂ ತಂದಿಟ್ಟು ಪೂಜೆ ಮಾಡಿ, ತುಂಬಾ ಒಳ್ಳೆಯದು. ಪೂಜೆಗೆಲ್ಲ ನಾವು ಸಿದ್ಧತೆ ಮಾಡ್ಕೊಳ್ಬೇಕಾಗುತ್ತೆ. ಅರಿಶಿನ, ಕುಂಕುಮ, ಅಕ್ಷತೆ ಕಾಳು, ಹಣ್ಣು, ಹೂವು, ಹಾಗೆ ಒಂದು ಜಾಕೆಟ್ ಪೀಸು, ಹಸಿರು ಗಾಜಿನ ಬಳೆ, ಎಲೆ ಅಡಿಕೆ, ಹಾಗೆ ನಮಗೆ ಏನಾದರೂ ಅನುಕೂಲವಿದ್ದರೆ ಒಂದು ಅಷ್ಟು ಏನಾದರೂ ಪ್ರಸಾದವನ್ನು ಮಾಡಿಡ್ಬೋದು. ಹಾಗೆ ಒಂದು ಐದು ಜನ ಮುತ್ತೈದೆಯರಿಗೆ ನಾವು ಅರಿಶಿನ ಕುಂಕುಮನ ಕೂಡ ಕೊಡ್ಬೋದು. ನಂತರ ಪೂಜೆ ಎಲ್ಲ ಮುಗ್ದ ನಂತರ ಅರಿಶಿನ ಕುಂಕುಮ ಕೊಟ್ಟಾದ ನಂತರ ನಾವು ಲಾಸ್ಟ್ ಕೊನೆಯದಾಗಿ ಆ ಕೆಂಪು ನೀರನ್ನು ಮಾಡಿ ತೆಗಿಬೇಕಾಗುತ್ತೆ. ನಾವು ತುಂಬ ಸರಳವಾಗಿ ಈ ಒಂದು ಪೂಜೆನ ಮಾಡ್ಕೊಂಡಿದ್ದೀವಿ. ಮಾಡೋರು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ನಾವು ತುಂಬ ನಮಗೆ ಎಷ್ಟು ಗೊತ್ತು ಅಷ್ಟು ಸಿಂಪಲಾಗಿ ನಾವು ಒಂದು ತುಳಸಿ ಪೂಜೆ ಹಬ್ಬನ ನಾವು ಮಾಡ್ಕೊಂಡಿದ್ದೀವಿ. ಖಂಡಿತ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ನಿಮಗೇನಾದರೂ ಗೊತ್ತಿರುವ ಮಟ್ಟಕ್ಕೆ ಒಂದು ಹಬ್ಬದ ವಿಧಾನ ಗೊತ್ತಿದ್ದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾವು ಕೂಡ ತಿಳ್ಕೊತೀವಿ.
ಇವಾಗ ನಾವು ಸಿಂಪಲಾಗಿ ತುಳಸಿ ಹಬ್ಬ ಪೂಜೆನ ಮುಗಿಸ್ಕೊಂಡ್ವಿ. ನಂತರ ಇವಾಗ ಅಡುಗೆ ಮಾಡೋದಕ್ಕೆ ಬಂದ್ವಿ. ಇಲ್ಲಿ ನಾನು ಸ್ವಲ್ಪ ಪಾಯಸನ ಮಾಡೋಣ, ಅಕ್ಕಿ ಪಾಯಸ ಅಂತೇಳಿ ಇವಾಗ ಕಾಯಿ, ಗಸಗಸೆ ಹಾಗೆ ದ್ರಾಕ್ಷಿ, ಗೋಡಂಬಿ, ಸ್ವಲ್ಪ ಅಕ್ಕಿನ ತಗೊಂಡು ಹಾಗೆ ಏಲಕ್ಕಿನ ಹಾಕಿ ಸ್ವಲ್ಪ ಚೆನ್ನಾಗಿ ಇದನ್ನು ರುಬ್ಕೊಂಡಿದ್ದೀನಿ. ಈ ಥರ ಮಾಡೋದ್ರಿಂದ ತುಂಬಾ ರುಚಿ ಇರುತ್ತೆ. ಹಾಗೆ ಸಿಂಪಲಾಗಿ ಕೂಡ ಮಾಡ್ಕೋಬೋದು. ಬಿಸಿನೀರನ್ನ ಇಟ್ಕೊಂಡು ನಂತರ ಅದನ್ನು ರುಬ್ಕೊಂಡಿರುವಂಥದ್ದನ್ನ ಸೇರಿಸಿ ಹಾಕ್ಕೊಂಡು ಮಾಡೋದಷ್ಟೇ. ಹಾಗೆ ಇಲ್ಲಿ ಮೂರಚ್ಚು ಬೆಲ್ಲನ ತೊಗೊಂಡಿದ್ದೀನಿ. ನಂತರ ಇಲ್ಲಿ ನೀರು ಕಾದ ಮೇಲೆ ಸ್ವಲ್ಪ ನಾವು ರುಬ್ಕೊಂಡಿರ್ತೀವಲ್ವ, ಇದನ್ನೆಲ್ಲ ಸೇರಿಸಿ ನಾವು ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕಾಗುತ್ತೆ. ಇದು ಕುದಿದ ಮೇಲೆ ನಾವು ಬೆಲ್ಲನ ಹಾಕ್ಕೊಳ್ಬೇಕಾಗುತ್ತೆ. ನಿಜವಾಗ್ಲೂ ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಹಾಗೆ ಈಸಿಯಾಗಿ ಕೂಡ ಮಾಡ್ಕೊಳ್ಬೋದು. ಹಾಗೆ ಸ್ವಲ್ಪ ವಡೆ ಮಾಡೋಣ ಅಂತೇಳಿ ಇವತ್ತು ಸ್ವಲ್ಪ ವಡೆಗೂ ಕೂಡ ಮಾಡ್ಕೊಂಡ್ವಿ. ಹಾಗೆ ಇದಕ್ಕೆ ಮಾಮೂಲಿ ಗೊತ್ತೇ ಇರುತ್ತೆ ನಾರ್ಮಲಾಗಿ ವಡೆ ಯಾವ ರೀತಿ ಮಾಡೋದು ಅಂತ. ಸ್ವಲ್ಪ ಜೀರಿಗೆ, ಚಕ್ಕೆ, ಲವಂಗ, ಒಣಗಿದ ಮೆಣಸಿನ್ಕಾಯಿನ ಹಾಕಿ ರುಬ್ಕೊಳ್ಳೋದು ಅಷ್ಟೇ. ನಂತರ ಇಲ್ಲಿ ಸ್ವಲ್ಪ ಪಾಯಸಕ್ಕೆ ಇಟ್ಟಿದ್ವಲ್ಲ, ಅದು ಚೆನ್ನಾಗಿ ಕುದಿದ ಮೇಲೆ ನಾವಿಲ್ಲಿ ಬೆಲ್ಲನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮತ್ತೊಮ್ಮೆ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ನಿಜವಾಗ್ಲೂ ತುಂಬ ಈಸಿಯಾಗಿ ಮಾಡ್ಕೋಬೋದು. ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿರೋದ್ರಿಂದ ಹೆಲ್ತಿ ಅಂತಲೇ ಹೇಳ್ಬೋದು. ಹಾಗೆ ಇದಕ್ಕೆ ಸಕ್ಕರೆ ಹಾಕೋ ಹಾಗಿಲ್ಲ, ಬೆಲ್ಲನ ಹಾಕಿ ಮಾಡಿರೋದ್ರಿಂದ ತುಂಬಾ ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನಮಗಂತೂ ತುಂಬಾ ಇಷ್ಟ ಈ ಒಂದು ಪಾಯಸ. ನೆಕ್ಸ್ಟ್ ಇಲ್ಲಿ ಕಾಯಿ ಅನ್ನಕ್ಕೆ ಅಂತೇಳಿ ಇದನ್ನು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಇದಕ್ಕೆ ನಾವು ಜೀರಿಗೆ, ಮೆಣಸು, ತೆಂಗಿನಕಾಯಿ, ಹಾಗೆ ಒಣಗಿದ ಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು, ಉಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪನ್ನೆಲ್ಲ ಹಾಕೊಂಡು ಚೆನ್ನಾಗಿ ಇದನ್ನು ರುಬ್ಕೊಂಡಿದ್ದೀವಿ. ಒಂದು ಬಾಣಲಿನ ಕಾಯಲಿಕ್ಕೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಅದಕ್ಕೆ ಸಾಸಿವೆ, ಒಣಗಿದ ಮೆಣಸಿನ್ಕಾಯಿನ ಸೇರಿಸಿ ಸ್ವಲ್ಪ ಜೀರಿಗೆನೂ ಕೂಡ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಎಲ್ಲನೂ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ರೋಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ರುಬ್ಬಿಟ್ಕೊಂಡಿರುವಂಥ ಮಸಾಲೆಯೂ ಕೂಡ ಸೇರಿಸಿ ಇದನ್ನು ಚೆನ್ನಾಗಿ ಮತ್ತೊಮ್ಮೆ ಮಿಕ್ಸ್ ಮಾಡಿ ಮಾಡೋದ್ರಿಂದ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಆದರೆ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಇದು ಫೇವ್ರೇಟು, ತುಂಬಾ ಇಷ್ಟ ನಮಗೆ ಈ ಒಂದು ಕಾಯಿಯನ್ನು. ಇದಕ್ಕೆ ಕಾಯಿಯನ್ನು ಅಂತ ಕರಿತೀವಿ ನಾವು. ಕೊಕೊನೆಟ್ ರೈಸು ತುಂಬ ಟೇಸ್ಟಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಬಿಸಿ ಬಿಸಿ ಅನ್ನನ ಮಾಡಿಟ್ಕೊಂಡು ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ಸ್ವಲ್ಪ ಬಿಸಿ ಅನ್ನನ ಆರಿಸ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಂಡು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಮಾಮೂಲಿ ಇವಾಗ ವಡೆನ ಮಾಡ್ಕೊಂಡ್ವಿ. ಗೊತ್ತೇ ಇರುತ್ತೆ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಇದನ್ನೆಲ್ಲ ಹಾಕಿ ಸೇರಿಸಿ ಮಾಡ್ಕೊಂಡಿರುವಂತಹ ವಡೆ ಇದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೇ ನಮ್ಮ ಒಂದು ತುಳಸಿ ಹಬ್ಬದ ದಿನ ಹೀಗಿತ್ತು. ನೀವು ಯಾವ ರೀತಿ ತುಳಸಿ ಹಬ್ಬನ ಮಾಡಿದ್ರಿ ಅಂತ ಕೂಡ ಕಮೆಂಟ್ ಮಾಡೋಕ್ಕೆ ಸರಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಗ್ನಾಗ್ತಾ ಇರಿ, ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ thank you for watching.